ॐ सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ ಶಾಂತಿ ಶಾಂತಿ ಶಾಂತಿಃ. ಯೋಗೇನ ಚಿತ್ತಸ್ಯ ಪದೇನ ವಾಚಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರನತೋಸ್ಮಿ. ಅಬಾಹುಪುರುಷಾಕಾರಂ ಶಂಕುಚಕ್ರಾಸಿಧಾರಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಎರಡೂ ಕೈಗಳನ್ನು ಉಜ್ಜಿ ಆ ಬಿಸಿಯನ್ನು ಕಣ್ಣತ್ರ ಇಟ್ಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ಬಿಡ್ತಾ ನಿಮ್ಮ ಎರಡೂ ಅಂಗೈಗಳನ್ನು ನೋಡಿ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಮುಂದೆ ಬಾಗ್ತಾ ಬರೋಣ, ಉಸಿರನ್ನು ಬಿಡ್ತಾ. ಹಾಗೆ ಮತ್ತೆ ನಿಧಾನವಾಗಿ ಉಸಿರನ್ನು ಎಳ್ಕೊತ ನೇರವಾಗಿ ಕುಂತ್ಕೊಳ್ಳೋಣ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಇಂದಿನ ಸಂಚಿಕೆಯಲ್ಲಿ ಕೆಲವು ಆಸನ ಮತ್ತು ಪ್ರಾಣಾಯಾಮಗಳ ಅಭ್ಯಾಸವನ್ನು ನೋಡಿದ್ದೀರಿ. ಇಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಆಸನ ಮತ್ತು ಪ್ರಾಣಾಯಾಮಗಳ ಉಪಯೋಗಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ನಮಸ್ಕಾರದಿಂದ ಪ್ರಾರಂಭಿಸೋಣ ಬನ್ನಿ. ಸೂರ್ಯ ನಮಸ್ಕಾರಕ್ಕೆ ಸಮಸ್ಥಿತಿಯಲ್ಲಿ ನಿಲ್ಲೋಣ. ನಿಧಾನವಾಗಿ ಸಮಸ್ಥಿತಿ. ಎರಡೂ ಕಾಲುಗಳನ್ನು ಜೋಡಿಸಿದ ಕಾಲುಗಳು ಹೆಬ್ಬೆಟ್ಟನ್ನು ಜೋಡಿಸಿ ಕೈಗಳನ್ನು ತೊಡೆಗೆ ಒತ್ತಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಮುಂದೆ ನೋಡ್ತಾ ಇರಿ.
ಸೂರ್ಯ ನಮಸ್ಕಾರ ಮಾಡುವ ವಿಧಾನ: ನೇರವಾಗಿ ನಿಂತು ಎರಡು ಕಾಲು ಜೋಡಿಸಿ ಶರೀರ ನೆಟ್ಟಗಿಡಬೇಕು. ಕರಗಳನ್ನು ಜೋಡಿಸಿ ಅಂಗುಷ್ಟಗಳನ್ನು ಎದೆಗೆ ತಾಗಿಸಬೇಕು. ಮಣಿಗಂಟು ಮೊಣಕೈ ಭೂಮಿಗೆ ಸಮಾನಾಂತರವಾಗಿರಬೇಕು. ಓಂ ರವಯೇ ನಮಃ. ಊರ್ಧ್ವಾಸನ. ಕೈಗಳನ್ನು ನೇರವಾಗಿಟ್ಟು ತಲೆಯನ್ನು ಹಿಂದಕ್ಕೆ ಬಾಗಿಸುತ್ತಾ ಕೈಗಳನ್ನು ತಲೆಯ ಕಡೆ ಆನಿಸುತ್ತಾ ಕಿವಿಗಳಿಗೆ ಸ್ಪರ್ಶಿಸುತ್ತಾ ಎದೆಯನ್ನು ಹಿಂಬದಿಗೆ ಹಿಗ್ಗಿಸುತ್ತಾ ಉಸಿರನ್ನು ತೆಗೆದುಕೊಳ್ಳಬೇಕು. ಓಂ ಸೂರ್ಯಾಯ ನಮಃ. ಹಸ್ತಪಾದಾಸನ. ಉಸಿರನ್ನು ಹೊರಹಾಕುತ್ತಾ ಸೊಂಟದಿಂದ ಕೆಳಕ್ಕೆ ಬಗ್ಗಿ ಎರಡೂ ಕೈಗಳನ್ನು ಪಾದಗಳ ಬಳಿ ಇರಿಸಬೇಕು. ಹಣೆಯನ್ನು ಮೊಣಕಾಲಿಗೆ ತಾಗಿಸಲು ಪ್ರಯತ್ನಿಸಬೇಕು. ಓಂ ಭಾನವೇ ನಮಃ. ಏಕಪಾದ ಪ್ರಸರಣಾಸನ. ಉಸಿರನ್ನು ತೆಗೆದುಕೊಂಡು ಎಡಗಾಲನ್ನು ಹಿಂದೆ ತೆಗೆದುಕೊಳ್ಳಬೇಕು. ದೃಷ್ಟಿ ಎದುರಿಗಿಟ್ಟು ಕತ್ತನ್ನು ಹಿಂದಕ್ಕೆ ಬಗ್ಗಿಸಿರಬೇಕು. ಓಂ ಖಗಾಯ ನಮಃ. ದ್ವಿಪಾದ ಪ್ರಸರಣಾಸನ. ಈಗ ಬಲಗಾಲನ್ನು ಹಿಂದೆ ತೆಗೆದುಕೊಂಡು ಎಡಪಾದದೊಂದಿಗೆ ಇಡಬೇಕು. ಇಡೀ ಶರೀರದ ಭಾರ ಎರಡೂ ಕೈಗಳ ಮೇಲೆ ಮತ್ತು ಪಾದಗಳ ತುದಿಗಳ ಮೇಲೆ ಇರಬೇಕು. ಓಂ ಪೋಷಣೇ ನಮಃ. ಸಾಷ್ಟಾಂಗ ಪ್ರಣಿಪಾತಾಸನ. ಉಸಿರನ್ನು ಹೊರಹಾಕುತ್ತಾ ಎದೆ ಮತ್ತು ಗದ್ದವನ್ನು ನೆಲಕ್ಕೆ ತಾಗಿಸಿ ಗದ್ದ, ಎದೆ, ಎರಡು ಕೈ, ಎರಡು ಮೊಣಕಾಲು, ಎರಡು ಕಾಲಿನ ಹೆಬ್ಬೆರಳು ನೆಲಕ್ಕೆ ತಾಗಿರಲಿ. ಪೃಷ್ಠಭಾಗವನ್ನು ಮೇಲೆತ್ತಬೇಕು. ಓಂ ಹಿರಣ್ಯಗರ್ಭಾಯ ನಮಃ. ಭುಜಂಗಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ನೆಲಕ್ಕೆ ಒತ್ತಿ ಎದೆ, ಕತ್ತು, ತಲೆಯನ್ನು ಎತ್ತಬೇಕು. ಸೊಂಟದ ಭಾಗ ನೆಲದಲ್ಲಿರಲಿ. ಹಿಂದೆ ಎರಡೂ ಕಾಲನ್ನು ಜೋಡಿಸಿರಬೇಕು. ಓಂ ಮರೀಚಯ ನಮಃ. ಭೂಧುರಾಸನ. ಉಸಿರನ್ನು ಹೊರಗೆ ಹಾಕುತ್ತಾ ನಿಧಾನವಾಗಿ ಹಿಂದಕ್ಕೆ ಪಾದವನ್ನು ಊರಿ ಕೈಗಳನ್ನು ನೇರವಾಗಿರಿಸಿ ಮುಖವನ್ನು ಮೊಣಕಾಲುಗಳ ಕಡೆಗೆ ತನ್ನಿರಿ. ದೃಷ್ಟಿ ಕಾಲಿನ ಹೆಬ್ಬೆರಳ ಕಡೆಗೆ ಇರಲಿ. ಓಂ ಆದಿತ್ಯಾಯ ನಮಃ. ಏಕಪಾದ ಪ್ರಸರಣಾಸನ. ಉಸಿರನ್ನು ಒಳಗೆ ಎಳೆದುಕೊಳ್ಳುತ್ತಾ ಎಡಗಾಲನ್ನು ಮುಂದೆ ತನ್ನಿ. ತಲೆಯನ್ನು ಎತ್ತಿ ಮುಂದೆ ನೋಡಿ. ಓಂ ರೈ ಸವಿತ್ರೇ ನಮಃ. ಹಸ್ತಪಾದಾಸನ. ಉಸಿರನ್ನು ಹೊರಹಾಕುತ್ತಾ ಸೊಂಟದಿಂದ ಕೆಳಕ್ಕೆ ಬಗ್ಗಿ ಎರಡೂ ಕೈಗಳನ್ನು ಪಾದಗಳ ಬಳಿ ಇರಿಸಬೇಕು. ತಲೆಯನ್ನು ಮೊಣಕಾಲಿಗೆ ತಾಗಿಸಲು ಪ್ರಯತ್ನಿಸಬೇಕು. ಓಂ ಅರ್ಕಾಯ ನಮಃ. ಊರ್ಧ್ವಾಸನ. ಕೈಗಳನ್ನು ನೇರವಾಗಿಟ್ಟು ತಲೆಯನ್ನು ಹಿಂದಕ್ಕೆ ಬಾಗಿಸುತ್ತಾ ಕೈಗಳನ್ನು ತಲೆಯ ಕಡೆ ಆನಿಸುತ್ತಾ ಕಿವಿಗಳಿಗೆ ಸ್ಪರ್ಶಿಸುತ್ತಾ ಎದೆಯನ್ನು ಹಿಂಬದಿಗೆ ಬಗ್ಗಿಸುತ್ತಾ ಉಸಿರನ್ನು ತೆಗೆದುಕೊಳ್ಳಬೇಕು. ಓಂ ಭಾಸ್ಕರಾಯ ನಮಃ. ನಮಸ್ಕಾರ ಸ್ಥಿತಿ. ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ. ಬಲ ಸುತ್ತಿನಿಂದ ಒಂದು ಸುತ್ತನ್ನು ಸುತ್ತುವುದು. ಉಪಯೋಗ: ದೇಹದ ಎಲ್ಲ ಅಂಗಗಳಿಗೂ ವ್ಯಾಯಾಮವಾಗಿ ಉಸಿರಾಟ, ರಕ್ತ ಪರಿಚಲನೆ, ಶರೀರ ಶುದ್ಧೀಕರಣ ಇತ್ಯಾದಿ ಎಲ್ಲ ಕ್ರಿಯೆಗಳು ಸುಧಾರಿಸುತ್ತದೆ. ವ್ಯಾಧಿಗಳು ಬರದಂತೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸೂರ್ಯ ನಮಸ್ಕಾರದ ಸತತ ಸಾಧನೆಯಿಂದ ಆರೋಗ್ಯ, ಇಂದ್ರಿಯ ನಿಗ್ರಹ ಮತ್ತು ಮಾನಸಿಕ ಸಂಯಮಗಳು ಹೆಚ್ಚುತ್ತದೆ.
ವೀರಭದ್ರಾಸನ ನಾಲ್ಕನೇ ಹಂತ ಮಾಡುವ ವಿಧಾನ: ಸಮಸ್ಥಿತಿಯಲ್ಲಿ ನಿಂತುಕೊಳ್ಳಬೇಕು. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಸಮಸ್ಥಿತಿಯಲ್ಲಿ ಉಸಿರಾಟ, ದೀರ್ಘವಾದ ಉಚ್ಛ್ವಾಸ ಮತ್ತು ನಿಶ್ವಾಸವನ್ನು ಮಾಡ್ತಾಯಿರಿ. ಮತ್ತು ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಮುಂದೆ ಬಾಗ್ತಾ ಬರೋಣ. ಕೈಗಳನ್ನು ನೆಲಕ್ಕೆ ಒತ್ತಿ ಮುಂದೆ ನೋಡಿ, ಉಸಿರಾಟವನ್ನು ಆಡ್ತಾಯಿರಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಬಲಗಾಲನ್ನು ಮೇಲೆತ್ತಿ ಸಹಜ ಸ್ಥಿತಿ ಉಸಿರಾಟ. ಮತ್ತು ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಎಡಗೈಯನ್ನು ಮುಂದೆ ಚಾಚಿ. ಇದು ವೀರಭದ್ರಾಸನ ನಾಲ್ಕನೇ ಹಂತ. ಕಾಲು ಬೆರಳುಗಳು ಹಿಂದೆ ನೇರವಾಗಿರಲಿ, ದೃಷ್ಟಿ ಮುಂದೆ ಇರಲಿ, ಸಹಜ ಸ್ಥಿತಿಯಲ್ಲಿ ಉಸಿರಾಟ ನಡೀತಾ ಇರಲಿ. ಹಾಗೆ ನಿಧಾನವಾಗಿ ಉಸಿರನ್ನು ಎಳ್ಕೊಳ್ಳಿ. ಉಸಿರನ್ನು ಬಿಡುತ್ತಾ ಎಡಗೈಯನ್ನು ನೆಲಕ್ಕಿಡಿ. ಮುಂದೆ ನೋಡಿ, ಉಸಿರಾಟ ನಡೀತಾ ಇರಲಿ. ಮತ್ತು ಬಲಗಾಲನ್ನು ಉಸಿರನ್ನು ಬಿಡುತ್ತಾ ಸಮಸ್ಥಿತಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಉಸಿರಾಟದ ಕ್ರಿಯೆ ನಡೀತಾ ಇರಲಿ. ಮತ್ತು ಉಸಿರನ್ನು ಎಳ್ಕೊಳ್ಳಿ ದೀರ್ಘವಾಗಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಸಮಸ್ಥಿತಿ. ಎರಡೂ ಕೈಗಳನ್ನು ತೊಡೆಗೆ ಒತ್ತಿ ಬೆನ್ನು ಕುತ್ತಿಗೆ ನೇರವಾಗಿರಲಿ. ಅದೇ ರೀತಿ ಇನ್ನೊಂದು ಬದಿ ಎಡಬದಿಯಲ್ಲಿ ಮಾಡುವುದು. ಮತ್ತು ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಉಸಿರಾಟ ಆಡ್ತಾಯಿರಿ.
ಮತ್ತೆ ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಮುಂದೆ ಬಾಗ್ತಾ ಬರೋಣ. ಎರಡೂ ಕೈಗಳನ್ನು ನೆಲಕ್ಕೆ ಒತ್ತಿ ಮುಂದೆ ನೋಡಿ. ಈಗ ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಎಡಗಾಲನ್ನು ಹಿಂದೆ ಚಾಚಿ ಮುಂದೆ ನೋಡಿ, ಉಸಿರಾಟ ಆಡ್ತಾಯಿರಿ. ಮತ್ತೆ ಉಸಿರನ್ನು ಎಳೆದುಕೊಳ್ಳುತ್ತಾ ಬಲಗೈಯನ್ನು ಮುಂದೆ ಚಾಚಿ ಉಸಿರನ್ನು ಆಡ್ತಾಯಿರಿ. ಇದು ವೀರಭದ್ರಾಸನ ನಾಲ್ಕನೇ ಹಂತ. ಈ ಆಸನ ಮಾಡುವುದರಿಂದ ನಿದ್ರಾಹೀನತೆ, BP, ಬೆನ್ನು ವಿಶಾಲವಾಗುವುದು, ಎದೆ ಭಾಗ ವಿಸ್ತಾರವಾಗಿ ಉಸಿರಾಟದ ತೊಂದರೆ ನಿವಾರಣೆಯಾಗುವುದು. ಈ ತೊಂದರೆ ಇರುವವರು ಈ ಆಸನವನ್ನು ಹೆಚ್ಚು ಅಭ್ಯಾಸವನ್ನು ಮಾಡಬಹುದು. ಹಾಗೆ ಉಸಿರನ್ನು ಹೊರ ಹಾಕುತ್ತಾ ಕೈಯನ್ನು ನೆಲಕ್ಕಿಡಿ. ಮುಂದೆ ನೋಡಿ, ಸಹಜ ಸ್ಥಿತಿ ಉಸಿರಾಟ. ಈಗ ನಿಮ್ಮ ಎಡಗಾಲನ್ನು ನೆಲಕ್ಕಿಡಿ. ಮುಂದೆ ನೋಡಿ, ಉಸಿರಾಟವನ್ನು ಹಾಡ್ತಾ ಇರಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನೇರವಾಗಿ ಮುಂದೆ ನೋಡಿ, ಉಸಿರಾಟವನ್ನು ಆಡ್ತಾಯಿರಿ. ಮತ್ತು ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ತೊಡೆಗೆ ಒತ್ತಿ ಸಮಸ್ಥಿತಿಯಲ್ಲಿ ನಿಲ್ಲುವುದು. ಇದು ವೀರಭದ್ರಾಸನ ನಾಲ್ಕನೇ ಹಂತ ಮಾಡುವ ಮತ್ತು ವಿಧಾನ ಹಾಗೂ ಉಪಯೋಗಗಳನ್ನು ತಿಳಿದುಕೊಂಡಿರಿ. ಈಗ ವೀರಭದ್ರಾಸನ ಐದನೇ ಹಂತ ಮಾಡುವ ವಿಧಾನ ಮತ್ತು ಅದರ ಉಪಯೋಗಗಳನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ಸಮಸ್ಥಿತಿಯಲ್ಲಿ ನಿಂತು ನಿಮ್ಮ ಎರಡೂ ಕೈಗಳನ್ನು ಬೆನ್ನ ಹಿಂದೆ ನಮಸ್ಕಾರ ಮುದ್ರದಲ್ಲಿ ಬರಬೇಕು. ಎರಡೂ ಕೈಗಳನ್ನು ಬೆನ್ನು ಹಿಂದೆ ನಮಸ್ಕಾರ ಮುದ್ರ ತಗೊಳ್ಳಿ. ನಿಧಾನವಾಗಿ ನಿಮ್ಮ ಎಡಗಾಲನ್ನು ಸ್ವಲ್ಪ ಹಿಂದೆ ಹಾಕಿ, ಸ್ವಲ್ಪ ಹಿಂದೆ ಹಾಕಿ ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬರುವುದು. ನಮಸ್ಕಾರ ಮುದ್ರದಲ್ಲಿ ಹಾಗೇ ಇರಿ, ಮುಂದೆ ಬಾಗ್ತಾ ಬನ್ನಿ. ಹಾಗೆ ನಿಧಾನವಾಗಿ ಎರಡೂ ಕಾಲನ್ನು ಜೋಡಿಸಿ ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಳಿ. ಬೆನ್ನು ಕುತ್ತಿಗೆ ನೇರವಾಗಿರಲಿ. ನಿಧಾನವಾಗಿ ಎರಡೂ ಕೈಗಳನ್ನು ತೊಡೆಗೆ ಒತ್ತಿ ಅದೇ ರೀತಿ ಇನ್ನೊಂದು ಬದಿಯಲ್ಲಿ ಮಾಡುವುದು. ಎಡಬದಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಹಿಂದೆ ನಮಸ್ಕಾರ ಮಾಡಿ. ನಮಸ್ಕಾರ ಮುದ್ರದಲ್ಲಿ ಕೈ ಬೆರಳುಗಳು ಮೇಲ್ಮುಖವಾಗಿರಲಿ, ಕೈ ಬೆರಳುಗಳು ಮೇಲ್ಮುಖವಾಗಿರಲಿ, ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಈಗ ನಿಮ್ಮ ಬಲಗಾಲನ್ನು ಸ್ವಲ್ಪ ಹಿಂದೆ ಇಡಿ. ದೃಷ್ಟಿ ಮುಂದೆ ಇರಲಿ, ಉಸಿರಾಟವನ್ನು ಹಾಡ್ತಾ ಇರಿ.
ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬರೋಣ. ಮುಂದೆ ನೋಡಿ, ದೃಷ್ಟಿ ಮುಂದೆ ಇರಲಿ, ಉಸಿರಾಟವನ್ನು ಆಡ್ತಾ ಇರಿ. ಪೂರಕ ಮತ್ತು ರೇಚಕ ಕ್ರಿಯೆಗಳು. ಈ ಆಸನ ಮಾಡುವುದರಿಂದ ಕಾಲುಗಳು ಬಲಿಷ್ಠವಾಗುತ್ತಾ ಇರ್ತವೆ. ಹಾಗೆ ತೊಡೆಗಳ ಮಾಂಸಖಂಡ, ಕೊಬ್ಬಿನಾಂಶ ಕರಗ್ತಾ ಇರುತ್ತೆ, ಬೆನ್ನು ವಿಶಾಲವಾಗಿ ಇರುತ್ತದೆ. BP ತೊಂದರೆ ನಿವಾರಣೆ, ಗೂನು ಬೆನ್ನು ನಿವಾರಣೆ ಮುಂತಾದ ತೊಂದರೆಗಳಿಗೆ ಈ ಆಸನ ಉಪಯುಕ್ತಕಾರವಾಗಿದೆ. ನಿಮ್ಮ ಕಾಲನ್ನು ಸಮಸ್ಥಿತಿ ಜಾಯಿನ್ ಮಾಡ್ಕೊಳ್ಳಿ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕೈಗಳನ್ನು ತೊಡೆಗೆ ಒತ್ತಿ ಸಮಸ್ಥಿತಿಯಲ್ಲಿ ನಿಲ್ಲುವುದು. ಪಾರ್ಶ್ವ ನಮಸ್ಕಾರಾಸನ. ನಿಧಾನವಾಗಿ ಬಲಗಡೆ ಟರ್ನ್ ಆಗಿ ಬಲಪಕ್ಕಕ್ಕೆ ತಿರುಗಿ. ಎರಡೂ ಕಾಲುಗಳ ಅಂತರ 2 ಅಡಿ ಅಥವಾ 2.5 ಅಡಿ ಅಂತಗಳ ಬರಲಿ. ನಿಧಾನವಾಗಿ ಎರಡೂ ಕಾಲನ್ನು ಅಗಲ ಮಾಡ್ತಾ ಹೋಗಿ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನೆಕ್ಸ್ಟ್ ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಬಲಪಾದವನ್ನು 90 ಡಿಗ್ರಿ ಟರ್ನ್ ಮಾಡ್ಕೊಳ್ಳಿ. ಬೆನ್ನು ನೇರವಾಗಿರಲಿ. ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಬೆನ್ನಿಂದೆ ನಮಸ್ಕಾರ. ಉಸಿರನ್ನು ಎಳ್ಕೊತ ಬಾಡಿಯನ್ನು ಟರ್ನ್ ಮಾಡ್ಕೊಳ್ಳಿ ಬಲಗಡೆ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಮುಂದೆ ಬಾಗ್ತಾ ಬನ್ನಿ. ನಿಮ್ಮ ಹಣೆಯನ್ನು ಮೊಣಕಾಲಿಗೆ ತಾಗಿಸುವುದು. ಉಸಿರಾಟವನ್ನು ಹಾಡ್ತಾ ಇರಿ. ಹಾಗೆ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಮುಂದೆ ನೋಡಿ. ಬಾಡಿಯನ್ನು ಟರ್ನ್ ಮಾಡ್ಕೊಳ್ಳಿ, ನೇರವಾಗಿ ಬರಲಿ. ನಂತರ ಪಾದವನ್ನು ಟರ್ನ್ ಮಾಡ್ಕೊಳ್ಳಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕೈಗಳನ್ನು ತೊಡೆಗೆ ಒತ್ತಿ ಕಾಲುಗಳು ಸಮಸ್ಥಿತಿ ಬರಲಿ. ಈ ಆಸನ ಮಾಡುವುದರಿಂದ ಹಿಂದೆ ಮಾಡಿದ ವೀರಭದ್ರಾಸನದ ಎಲ್ಲ ಉಪಯೋಗಗಳು ಈ ಆಸನದಲ್ಲಿ ಲಭ್ಯವಾಗಿರುತ್ತವೆ. ಅದೇ ರೀತಿ ಎಡಬದಿಯಲ್ಲಿ ಮಾಡುವುದು. ನಿಧಾನವಾಗಿ ನಿಮ್ಮ ಎರಡೂ ಪಾದಗಳ ಅಂತರ 2.5ರಿಂದ 3 ಅಡಿಗಳ ಒಳಗಿರಬೇಕು ಕಾಲಿನ ಅಂತರ. ಲೆಗ್ಗನ್ನು ಓಪನ್ ಮಾಡ್ತಾ ಹೋಗಿ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಬೆನ್ನ ಹಿಂದೆ ನಮಸ್ಕಾರ ಮುದ್ರ ಬರಲಿ. ಸಹಜ ಸ್ಥಿತಿ ಉಸಿರಾಟ. ಎಡಪಾದವನ್ನು ಟರ್ನ್ ಮಾಡ್ಕೊಳ್ಳಿ 90 ಡಿಗ್ರಿ ನೇರವಾಗಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ಬಾಡಿಯನ್ನು ಟರ್ನ್ ಮಾಡ್ಕೊಳ್ಳಿ ಎಡಗಡೆ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಮುಂದೆ ಬಾಗ್ತಾ ಬರೋಣ. ಬೆಂಡಾಗಿ ಮುಂದೆ ಬೆನ್ನಿಂದೆ ನಮಸ್ಕಾರ ಸ್ಥಿತಿಯಲ್ಲಿರಲಿ. ಉಸಿರನ್ನು ಆಡ್ತಾ ಇರಿ.
ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ನೇರವಾಗಿ ನಿಂತ್ಕೊಳ್ಳೋಣ. ಉಸಿರಾಟ ಆಡ್ತಾ ಇರಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಬಾಡಿಯನ್ನು ಟರ್ನ್ ಮಾಡ್ಕೊಳ್ಳಿ. ಉಸಿರನ್ನು ಆಡಿ. ನಂತರ ಪಾದವನ್ನು ನೇರವಾಗಿಟ್ಕೊಳ್ಳಿ. ಬ್ರೀತ್ ಇನ್, ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕೈಗಳನ್ನು ತೊಡೆಗೆ ಒತ್ತಿ ಎರಡೂ ಕಾಲುಗಳನ್ನು ಸಮಸ್ಥಿತಿಯಲ್ಲಿಡೋಣ. ನಿಧಾನವಾಗಿ ಟರ್ನ್ ಮಾಡಿ ನೇರವಾಗಿ ನಿಂತ್ಕೊಳ್ಳಿ. ಮುಂದೆ ನೋಡಿ. ಇದು ಪಾರ್ಶ್ವ ನಮಸ್ಕಾರಾಸನ. ಈ ಆಸನ ಮಾಡುವುದರಿಂದ ಕಾಲುಗಳು ಬಲಿಷ್ಠವಾಗುತ್ತವೆ. ಸೊಂಟ ಮತ್ತು ತೊಡೆಯ ಭಾಗ ಕೊಬ್ಬಿನಾಂಶ ಹೆಚ್ಚು ಇದ್ದಲ್ಲಿ ಕರಗುತ್ತಾ ಹೋಗುತ್ತೆ. ಬೆನ್ನು ವಿಶಾಲವಾಗಿ ಉಸಿರಾಟದ ತೊಂದರೆ ನಿವಾರಣೆ ಆಗುತ್ತದೆ. ಪ್ರಸರಿತ ಪಾದಹಸ್ತಾಸನ. ಈ ಪ್ರಸರಿತ ಪಾದಹಸ್ತಾಸನವನ್ನು ಮಾಡುವ ವಿಧಾನ, ನಿಮ್ಮ ಸಂಪೂರ್ಣ ದೇಹವನ್ನು ಬಲಗಡೆ ತಿರುಗಿಸಿ ಟರ್ನಾಗಿ ಸೇಮ್ ಹಿಂದೆ ಹೇಳಿದ ರೀತಿ ಎರಡೂ ಕಾಲುಗಳ ಅಂತರ 3 ಅಡಿ ಅಂತರವಿರಲಿ. ನಿಧಾನವಾಗಿ ಎರಡೂ ಕಾಲನ್ನು ಓಪನ್ ಮಾಡ್ತಾ ಹೋಗಿ 3 ಅಡಿ ಅಂತರ ಬರಲಿ. ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ಸಹಜ ಸ್ಥಿತಿಯಲ್ಲಿ ಉಸಿರಾಟ ಆಡ್ತಾ ಇರಲಿ. ಪೂರಕ ಮತ್ತು ರೇಚಕ ಕ್ರಿಯೆ. ಉಸಿರನ್ನು ಎಳ್ಕೊಳ್ಳಿ, ಉಸಿರನ್ನು ಬಿಡ್ತಾ ಬನ್ನಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ಎರಡೂ ಕೈಗಳನ್ನು ಮೇಲೆತ್ತಿ ನೇರವಾಗಿ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬರೋಣ. ಬಾಗಿ ನಿಮ್ಮ ಬಲಗೈಯಿಂದ ಬಲಗಾಲಿನ ಹೆಬ್ಬೆಟ್ಟು, ಎಡಗೈಯಿಂದ ಎಡಗಾಲಿನ ಹೆಬ್ಬೆಟ್ಟನ್ನು ಇರಲಿ. ಮುಂದೆ ನೋಡಿ, ಉಸಿರನ್ನು ಆಡಿ. ಮತ್ತೆ ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬನ್ನಿ. ಎರಡೂ ಕಾಲು ಮಧ್ಯೆ ತಲೆಯನ್ನು ಇಡಬೇಕು. ಸಾಧ್ಯವಾದಷ್ಟು ಟ್ರೈ ಮಾಡಿ ಉಸಿರಾಟವನ್ನು ಆಡ್ತಾ ಇರಿ. ಈ ಆಸನ ಗ್ಯಾಸ್ಟ್ರಿಕ್, ಫೈಲ್ ಸಮಸ್ಯೆ ಮತ್ತು ಕಾಲುಗಳು ಬಿಗಿಗೊಳ್ಳುವುದು. ಮುಖ್ಯವಾಗಿ ಈ ಆಸನವನ್ನು ಅಧಿಕ ರಕ್ತದೊತ್ತಡ ಇರುವವರು ಮಾಡಬಾರದು. ಹಾಗೆ ಉಸಿರನ್ನು ಎಳೆದುಕೊಳ್ಳುತ್ತಾ ತಲೆಯನ್ನು ಮುಂದೆ ನೋಡಿ ಉಸಿರಾಟವನ್ನು ಆಡ್ತಾ ಇರಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಉಸಿರನ್ನು ಬಿಡುತ್ತಾ ಕೈಯನ್ನು ತೊಡೆಗೊತ್ತಿ ಸಮಸ್ಥಿತಿಗೆ ನಿಲ್ಲುವುದು. ಈಗ ಊರ್ಧ್ವ ಪ್ರಸರಿತ ಪಾದಹಸ್ತಾಸನದಲ್ಲಿ ಎರಡನೇ ಹಂತ. ನಿಧಾನವಾಗಿ ಎರಡೂ ಕಾಲುಗಳನ್ನು ಹಗಲುಸನ ಮಾಡ್ತಾ ಬನ್ನಿ. ಕಾಲುಗಳ ಅಂತರ 3 ಅಡಿ ಇರಲಿ, ಜಾಸ್ತಿ ಓಪನ್ ಮಾಡೋ ಹಾಗಿರಲ್ಲ, 3 ಅಡಿ ಅಂತರವಿರಲಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಬೆನ್ನ ಹಿಂದೆ ನಮಸ್ಕಾರ ಮುದ್ರಾ. ಕೈ ಬೆರಳುಗಳು ನಮಸ್ಕಾರ ಮುದ್ರ ಮಾಡಿದಾಗ ನಿಮ್ಮ ಮೇಲ್ಭಾಗದಾಗಿರಲಿ ಕೈ ಬೆರಳುಗಳು.
ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬರೋಣ. ಸೇಮ್ ಹಿಂದೆ ಮಾಡಿದ ಆಸನದ ರೀತಿ ಎರಡೂ ಪಾದಗಳ ಮಧ್ಯ ನಿಮ್ಮ ತಲೆಯನ್ನು ನೆಲಕ್ಕಿಡಬೇಕು.
ಕಾಲುಗಳು ನೇರವಾಗಿರಲಿ. ತಲೆಯನ್ನು ನೆಲಕ್ಕಿಟ್ಟು ಸಹಜ ಸ್ಥಿತಿಯಲ್ಲಿ ಉಸಿರಾಟ. ಹಿಂದೆ ಹೇಳಿದ ಹಾಗೆ ಕಾಲುಗಳು ಬಲಿಷ್ಠವಾಗುವುವು. BP, ಅಧಿಕ ರಕ್ತದೊತ್ತಡ ಇರುವವರು ಈ ಆಸನ ಮಾಡಬಾರದು. ಹಾಗೆ ಗ್ಯಾಸ್ಟ್ರಿಕ್ ಮತ್ತು ಪೈಲ್ಸ್ ಸಮಸ್ಯೆಗೆ ಈ ಆಸನ ತುಂಬ ಉಪಯೋಗಕಾರಿಯಾದ ಆಸನ. ಹಾಗೆ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಮುಂದೆ ನೋಡಿ.
ಉಸಿರಾಟ ಸಹಜ ಸ್ಥಿತಿ. ಮತ್ತು ಉಸಿರನ್ನು ಎಳೆದುಕೊಳ್ಳುತ್ತಾ ನೇರವಾಗಿ ನಿಂತ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ತೊಡೆಗೆ ಒತ್ತಿ ಸಮಸ್ಥಿತಿ. ಎರಡೂ ಕಾಲುಗಳನ್ನು ಜೋಡಿಸಿ ಸಮಸ್ಥಿತಿಯಲ್ಲಿ ನಿಲ್ಲುವುದು. ಸಂಪೂರ್ಣ ದೇಹವನ್ನು ಮುಂದೆ ಟರ್ನ್ ಮಾಡ್ಕೊಳ್ಳಿ. ಎಡಕ್ಕೆ ತಿರುಗಿಸಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಈಗ ಕೆಲವೊಂದು ಕುಳಿತು ಮಾಡುವ ಆಸನಗಳನ್ನು ಅಭ್ಯಾಸವನ್ನು ಮಾಡೋಣ. ನಿಧಾನವಾಗಿ ವಜ್ರಾಸನಕ್ಕೆ ಬರೋಣ. ಬಲಗಾಲನ್ನು ಹಿಂದೆ ಇಡಿ, ಬಲಮಂಡಿಯನ್ನು ನೆಲಕ್ಕೆ ಇಟ್ಟು ನಂತರ ಎಡಗಾಲನ್ನು ಹಿಂದೆ ಹಾಕ್ತಾ ಬರೋಣ. ಎರಡು ಬೆರಳುಗಳು ಹಿಂದೆ ನೇರವಾಗಿರಲಿ. ನಿಮ್ಮ ಹಿಮ್ಮಡಿಯನ್ನು ಗುದದ್ವಾರಕ್ಕೆ ಹೊತ್ತಿ ವಜ್ರಾಸನ ಪೊಸಿಷನಲ್ಲಿ ಕೂರೋಣ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಮೊದಲಿಗೆ ವ್ಯಾಘ್ರ ಪಾದಾಸನ ಒಂದನೇ ಹಂತ. ವ್ಯಾಘ್ರ ಪಾದಾಸನ ಒಂದನೇ ಹಂತ ಮಾಡುವ ವಿಧಾನ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮಂಡಿ ಮೇಲೆ ನಿಂತ್ಕೊಳ್ಳಿ. ಎರಡೂ ಮಂಡಿಗಳ ಮೇಲೆ ಸಮಸ್ಥಿತಿಯಲ್ಲಿ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಉಸಿರಾಟ ಸ್ಥಿತಿಯನ್ನು ಆಡ್ತಾಯಿರಿ. ಪೂರಕ ಮತ್ತು ರೇಚಕ ಕ್ರಿಯೆಗಳು. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ನೆಲಕ್ಕೆ ಒತ್ತಿ ಮುಂದೆ ನೋಡಿ. ಉಸಿರಾಟದ ಸ್ಥಿತಿ ಆಡ್ತಾ ಬರ್ರಿ. ಹಾಗೆ ನಿಧಾನವಾಗಿ ನಿಮ್ಮ ಬಲಗೈಯಿಂದ ಬಲಗಾಲಿನ ಹ್ಯಾಂಕಲ ಮಣಿಕಟ್ಟನ್ನು ಹಿಡ್ಕೊಳ್ಳಿ. ವ್ಯಾಘ್ರ ಪಾದಾಸನ 1 ಹಿಡ್ಕೊಂಡ್ರಿ ಕಾಲು. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಕಾಲನ್ನು ಮೇಲೆತ್ತುತ್ತಾ ಬನ್ನಿ. ಮುಂದೆ ನೋಡಿ ಉಸಿರಾಟವನ್ನು ಆಡ್ತಾಯಿರಿ. ಈ ಆಸನ ಮಾಡುವುದರಿಂದ ಕೆಳಬೆನ್ನು ನೋವು ನಿವಾರಣೆ, ಎದೆ ವಿಶಾಲವಾಗುವುದು, ಉಸಿರಾಟದ ತೊಂದರೆ, ಅಸ್ತಮ ತೊಂದರೆ ಇವುಗಳ ನಿವಾರಣೆಯಾಗಿ ದೇಹದ ನಿಲುವನ್ನು ನೇರ ಮಾಡುತ್ತಾ ಇರುತ್ತದೆ, ಬೆನ್ನು ಮೂಳೆಯನ್ನು ಹುರುಪುಗೊಳಿಸುತ್ತಾ ಇರುತ್ತದೆ. ಹಾಗೆ ನಿಧಾನವಾಗಿ ಕೈಯನ್ನು ನೆಲಕಿಡಿ, ಕಾಲು ಮಂಡಿಯನ್ನು ಹೂರಿ ನಿಧಾನವಾಗಿ ವಜ್ರಾಸನ ಪೊಸಿಷನ್. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಸಮಸ್ಥಿತಿಯಲ್ಲಿ ಕೂರುವುದು. ಕೈಗಳನ್ನು ತೊಡೆಗೆ ಒತ್ತಿ ನಿಧಾನವಾಗಿ ಮತ್ತೆ ಇನ್ನೊಂದು ಬದಿಯಲ್ಲಿ ಮಾಡುವುದು. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಮಂಡಿ ಮೇಲೆ ನಿಂತ್ಕೊಳ್ಳಿ. ಉಸಿರಾಟವನ್ನು ಹಾಡ್ತಾಯಿರಿ. ಪೂರಕ ಮತ್ತು ರೇಚಕ ಕ್ರಿಯೆಗಳು ಸಹಜವಾಗಿರಲಿ. ಪೂರಕವನ್ನು ಮಾಡಿ ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ರೇಚಕದೊಡನೆ ಮುಂದೆ ಬಾಗ್ತಾ ಬನ್ನಿ. ಎರಡೂ ಕೈಗಳನ್ನು ನೆಲಕ್ಕೆ ಒತ್ತಿ ಮುಂದೆ ನೋಡಿ ಉಸಿರಾಟವನ್ನು ಹಾಡ್ತಾಯಿರಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎಡಗೈಯಿಂದ ಬಲಗೈ ಮತ್ತು ಬಲಗಾಲಲ್ಲೇ ಇರಲಿ, ಎಡಗೈಯಿಂದ ಎಡಗಾಲನ್ನು ಹಿಡ್ಕೊಳ್ಳಿ. ಮುಂದೆ ನೋಡಿ ಉಸಿರಾಟವನ್ನು ಆಡ್ತಾಯಿರಿ. ಮತ್ತು ನಿಧಾನವಾಗಿ ಉಸಿರನ್ನು ಎಳ್ಕೊಳ್ಳುತ್ತಾ ಕಾಲನ್ನು ಮೇಲೆ ಎತ್ತುತ್ತಾ ಬನ್ನಿ. ಮೇಲೆ ಉಸಿರಾಟವನ್ನು ಹಾಡ್ತಾಯಿರಿ. ಹಿಂದೆ ಹೇಳಿದ ಎಲ್ಲ ಆಸನದ ಲಕ್ಷಣಗಳು ಈ ಆಸನದಲ್ಲಿ ಲಭ್ಯವಾಗಿರುತ್ತವೆ. ಹಾಗಾಗಿ ಈ ಆಸನ ಬೆನ್ನು ನೋವು, ಕೆಳಬೆನ್ನು ನೋವು ಇರುವವರು ಹೆಚ್ಚು ಅಭ್ಯಾಸವನ್ನು ಮಾಡಬೇಕಾಗಿ, ಹಾಗೆ ಅಸ್ತಮ ತೊಂದರೆ ಇರುವವರು ಈ ಆಸನವನ್ನು ಹೆಚ್ಚು ಅಭ್ಯಾಸವನ್ನು ಮಾಡುವುದು. ಸಮಸ್ಥಿತಿ. ನಿಧಾನವಾಗಿ ಎಡಗೈಯನ್ನು ನೆಲಕ್ಕಿಟ್ಟು ಎಡಮಂಡಿಯನ್ನು ಇಡಿ. ಮುಂದೆ ನೋಡಿ ಉಸಿರಾಟವನ್ನು ಹಾಡ್ತಾಯಿರಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಎತ್ತಿ ಮಂಡಿ ಮೇಲೆ ನಿಂತ್ಕೊಳ್ಳಿ. ಉಸಿರಾಟವನ್ನು ಆಡ್ತಾಯಿರಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಕಾಲಿನ ಮೇಲೆ ಕುಂತು ವಜ್ರಾಸನ ಪೊಸಿಷನಲ್ಲಿ ಕೈಗಳನ್ನು ತೊಡೆಗೆ ಒತ್ತಿ ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ಮುಂದೆ ನೋಡಿ ಉಸಿರಾಟವನ್ನು ಆಡ್ತಾಯಿರಿ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಇಲ್ಲಿಯವರೆಗೂ ಕೆಲವು ಆಸನ ಮಾಡುವ ವಿಧಾನ ಮತ್ತು ಅದರ ಉಪಯೋಗಗಳನ್ನು ತಿಳಿದುಕೊಂಡಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಆಸನ ಮಾಡುವ ವಿಧಾನ ಮತ್ತು ಅದರ ಉಪಯೋಗಗಳನ್ನು ನೋಡೋಣ. ಕೊನೆಯಲ್ಲಿ ಮುಕ್ತಾಯದ ಮಂತ್ರದೊಂದಿಗೆ ಎರಡೂ ಕರಗಳನ್ನು ಜೋಡಿಸಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿ ಇಲ್ಲಿ ಜೋಡಿಸಿದ ಕೈಗಳು ಹೆಬ್ಬೆರಳು ನಿಮ್ಮ ಎದೆಗೂಡಿಗೆ ತಾಗುವಂತಿರಬೇಕು. ಕಣ್ಣನ್ನು ಮುಚ್ಚಿ ಓಂಕಾರವನ್ನು ಹೇಳೋಣ.
ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಆಸನ ಮತ್ತು ಪ್ರಾಣಾಯಾಮಗಳ ಅಭ್ಯಾಸವನ್ನು ಮಾಡುವ ವಿಧಾನ ಮತ್ತು ಅದರ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಆದರೆ ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ.